والسلام على أشرف رسول الله وعلى آله وصحابه الفائزين برضوان الله. أما بعد. ಗೌರವಾನ್ವಿತ ವಿದ್ವಾಂಸರುಗಳೇ, ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನನ್ನ ಶಬ್ದವನ್ನು ಶ್ರವಿಸುತ್ತಿರುವ ಸಭಿಕರೇ, ಪ್ರಕೃತಿ ರಮಣೀಯವು ಚರಿತ್ರ ಪೈತೃಕತೆಯು ಚಿರಶಾಂತಿ ಹೊಂದುತ್ತಿರುವ ನಮ್ಮ ಈ ಪ್ರವಿಶಾಲವಾದ ಕರ್ನಾಟಕ, ಅತ್ಯಂತ ಸುಂದರವಾದಂತಹ, ಅತ್ಯಂತ ದೊಡ್ಡದಾದಂತಹ ನಮ್ಮೆಲ್ಲರ ಅಭಿಮಾನ ಸಂಘಟನೆಯಾದ ಎಸ್ ಎಸ್ ಎಫ್ ರಾಜ್ಯ ಸಮಿತಿ ಹಮ್ಮಿಕೊಂಡಿರುವಂತಹ ಸಾಹಿತ್ಯೋತ್ಸವದ ಈ ವೇದಿಕೆಯಲ್ಲಿ ತಿರುಚಲ್ಪಡುತ್ತಿರುವ ದೇಶದ ಚರಿತ್ರೆ ಎಂಬ ವಿಷಯದ ಕುರಿತು ಮಾತನಾಡಲು ಇಚ್ಛಿಸುತ್ತೇನೆ. ಜಗತ್ತಿನ ಇತಿಹಾಸದಲ್ಲಿಯೇ ಅತ್ಯಂತ ದೊಡ್ಡದಾದಂತಹ ಚರಿತ್ರೆವಿರುವುದು ನಮ್ಮ ಭಾರತದ ಚರಿತ್ರೆಗಾಗಿದೆ. ಸಹಸ್ರಾರು ಇತಿಹಾಸವುಳ್ಳ ಸನಾತನ ಸಹಸ್ರಾರು ಇತಿಹಾಸವುಳ್ಳ ಈ ಭಾರತದ ಚರಿತ್ರೆಯು ಇಂದು ಆಧುನಿಕ ಫ್ಯಾಸಿಸ್ಟ್ ಶಕ್ತಿಗಳು ಭಾರತದ ಇತಿಹಾಸವನ್ನು ತಿರುಚಲ್ಪಡುತ್ತಿದೆ. ಈ ಭಾರತವನ್ನು ಮೊಘಲರು, ಪೋರ್ಚುಗೀಸರು, ಬ್ರಿಟಿಷರು, ಮೊಘಲರು, ತುಗಳಕರು ಹಾಗೆ ಮುಂತಾದ ಹಲವು ಇಪ್ಪತ್ತಾರು ವಂಶಜರು ಈ ಭಾರತವನ್ನು ಆಳ್ವಿಕೆ ನಡೆಸಿದರು. ಆದರೂ ಇವರು ಯಾರು ಒಂದು ಭಾರತದ ದೇಶವನ್ನು ಚರಿತ್ರೆಯನ್ನು ತಿರುಗಿಸುವಂತಹ ಕೆಲಸವನ್ನು ಮಾಡಲಿಲ್ಲ. ಆದರೆ ಕೊನೆಯ ಗಳಿಗೆ ಭಾರತಕ್ಕೆ ಲಗ್ಗೆ ಇಟ್ಟಂತಹ ಬ್ರಿಟಿಷರು ಭಾರತದ ವೈಭವವನ್ನು ಕಂಡು ಅವರ ತುರಿಕೆಯು ಹೆಚ್ಚಿಸುತ್ತಾ ಹೋಯಿತು. ಈ ಭಾರತದಲ್ಲಿರುವಂತಹ ಸಂಪತ್ತನ್ನು ಕೊಳ್ಳೆಯಿಡುವುದು ಮಾತ್ರವಲ್ಲದೆ ಈ ಭಾರತದಲ್ಲಿರುವ ಐಕ್ಯತೆಯನ್ನು ಅವರು ಮುರಿ ಮುರಿಯುವಂತಹ ಕೆಲಸವನ್ನು ಮಾಡಿದರು. ಬ್ರಿಟನ್ನಿನ ರಾಣಿ ಎಲಿಜಬೆತ್ನವರು ಅಲಿಸಿ ಕಲಿಸಿರುವಂತಹ ಅವರ ಮಂತ್ರಿಯು ಈ ಭಾರತಕ್ಕೆ ಬಂದು ಇಲ್ಲಿರುವಂತಹ ಐಕ್ಯತೆಯನ್ನು ಕಂಡು ಅವರು ಇಲ್ಲಿಯ ಚರಿತ್ರೆಯನ್ನು ತಿರುಗಿಸಿ ಬರೆದರು. ಭಾರತದಲ್ಲಿ ಹಿಂದೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನರು ಒಂದೇ ಸರ್ವ ಜನಾಂಗದ ತೋಟಿಯಂತೆ ಬಾಳುವಾಗ ಇಲ್ಲಿರುವಂತಹ ಹಿಂದೂಗಳಿಗೆ ಮುಸ್ಲಿಮರಿಗೆ ಪರಸ್ಪರ ಕಚ್ಚಾಡುವ ರೀತಿಯಲ್ಲಿ ಇತಿಹಾಸವನ್ನು ಬರೆದರು. ಇಲ್ಲಿ ಸಾಮಾನ್ಯ ಜನರು ಒಡೆದಾಡಿ ಬಡದಾಡಿ ಕಿಚ್ಚಾಡುವಂತಹ ರೀತಿಯಲ್ಲಿ ಮುಸಲ್ಮಾನರು ಹಿಂದೂ ಎಂಬ ಭೇದ ಭಾವವನ್ನು ತಾರತಮ್ಯವನ್ನು ಇಲ್ಲಿ ಸೃಷ್ಟಿಸಿ ಅವರು ಮರಳಿ ಹೋದರು. ನೀವು ಉದಾಹರಣೆ ತೆಗೆದು ನೋಡುವುದಾದರೆ ಔರಂಗಜೇಬ ರಲಿಯಲ್ಲಾಹು ಅನ್ಹುರವರನ್ನು ಹಿಂದೂಗಳ ಮನದಲ್ಲಿ ಅವರೊಂದು ಕ್ರೂರಿ, ಅವರೊಂದು ಮತಾಂಧರಿ ಎಂದು ಬಿಂಬಿಸುವಾಗ ಮುಸಲ್ಮಾನರ ಮನದಲ್ಲಿ ಶಿವಾಜಿಯೊಂದು ಕ್ರೂರಿ ಎಂದು ಬಿಂಬಲಿಸುವ ಬಿಂಬಲಿಸುತ್ತಿದ್ದಾರೆ. ನೀವು ಇತಿಹಾಸದ ಪುಟಗಳನ್ನು ತೆಗೆದು ನೋಡುವಾರೆ ಶಿವಾಜಿ ಒಮ್ಮೆಯೂ ಕ್ರೂರಿಯಲ್ಲ. ಶಿವಾಜಿಯ ಸೇನೆಯಲ್ಲಿ ಮುಸ್ಲಿಂ ಯುವಕರು ಪಾಲ್ಗೊಂಡಿದ್ದರು. ಅದು ಮಾತ್ರವಲ್ಲ, ಔರಂಗಜೇಬ ರಲಿಯಲ್ಲಾಹು ಅನ್ಹುರವರ ಆಡಳಿತದಲ್ಲಿ ಹಿಂದೂ ಯುವಕರು, ಹಿಂದೂ ಜನಗಳು ಭಾಗಿಯಾಗಿದ್ದರು ಎಂಬುದು ಇತಿಹಾಸದ ಪುಟಗಳಲ್ಲಿ ಕಾಣಬಹುದು. ಆದರೆ ಇಂದಿನ ಮಾಧ್ಯಮ ವರ್ಗದವರು ಇತಿಹಾಸವನ್ನು, ತಿರುಚಲ್ಪಟ್ಟ ಇತಿಹಾಸವನ್ನು ಜಗತ್ತಿನ ಮುಂದೆ ತೋರಿಸುತ್ತಿದ್ದಾರೆ. ಯಾರು ಏನೇ ಹೇಳಿದರೂ ಇತಿಹಾಸದ ಪುಟಗಳಿಂದ ಒಂದಿಂಚು ಆಚೆ ಈಚೆ ಮಾಡಲು ಯಾವುದೇ ಫ್ಯಾಸಿಸ್ಟ್ ಶಕ್ತಿಗಳಿಗೆ ಸಾಧ್ಯವಿಲ್ಲ. ಇತಿಹಾಸವು ನಾವು ತೆಗೆದು ನೋಡುವುದಾದರೆ ಇತಿಹಾಸವು ಈ ಭಾರತವು ಎಲ್ಲಾ ಜನಗಳಿಗೆ ಭಾರತದಲ್ಲಿ ನೆಲೆಯೂರಲು ಸಾಧ್ಯವಾಗಿದೆ. ಈ ಭಾರತ ಎಂಬುದು ಭಾರತಾಂಬೆಯ ಮಕ್ಕಳಾದ ನಾವು ಇತಿಹಾಸವನ್ನು ಎಲ್ಲಿಯೇ ಬದಲಿಸಿದರು, ಯಾವ ರೀತಿಯಲ್ಲಿ ಬದಲಿಸಿದರು, ಅವೆಲ್ಲವನ್ನು ಎದುರಿಸಲು ಒಂದು ಉದಾತ್ತವಾದ ಸಂಘಟನೆ ನಮ್ಮ ಶೈಖುನಾ ಸುಲ್ತಾನುಲ್ ಉಲಮಾ ಕಾಂತಪುರಂ ಎ ಪಿ ಉಸ್ತಾದರವರು ಇಲ್ಲಿ ಕಟ್ಟಿ ಬೆಳೆಸಿದ್ದಾರೆ. ಆ ಸಂಘಟನೆ ಇರುವಾಗ ಭಾರತದ ಇತಿಹಾಸವನ್ನು ಯಾವುದೇ ಒಂದು ಫ್ಯಾಸಿಸ್ಟ್ ಶಕ್ತಿಯ ಒಂದು ಮೊಳಕೆಯು ಮುಟ್ಟಿದರು ಅವೆಲ್ಲವನ್ನು ಎದುರಿಸಲು ಎಸ್ ಎಸ್ ಎಫ್ ನ ಮಕ್ಕಳು ನಾವು ಸಜ್ಜಾಗಿದ್ದೇವೆ ಎಂದು ಈ ಮೂಲಕ ಹೇಳುತ್ತಾ, ಭಾರತದ ಇತಿಹಾಸವನ್ನು ಒಮ್ಮೆಯೂ ತಿರುಚಲು ನಾವು ಬಿಡುವುದಿಲ್ಲ ಎಂದು ಹೇಳುತ್ತಾ, ಇಲ್ಲಿ ಇರುವಂತಹ ಕೋಮುವಾದಿಗಳು, ಇಲ್ಲಿರುವ ಫ್ಯಾಸಿಸ್ಟ್ ಶಕ್ತಿಗಳು, ನೀವು ನಿಮ್ಮ ಮನೆಯಲ್ಲೇ ನಿಮ್ಮ ಕೋಮುವಾದಿಯನ್ನು ಮಾಡಬೇಕು, ನೀವು ನಿಮ್ಮ ಫ್ಯಾಸಿಸ್ಟ್ ಶಕ್ತಿಯನ್ನು ನಿಮ್ಮ ಮನೆಯಲ್ಲೇ ಇಡಬೇಕು ಎಂದು ಹೇಳುತ್ತಾ, ಈ ಭಾರತದ ಸುಂದರವಾದ ಐಕ್ಯತೆಯನ್ನು ಎಲ್ಲಿಯಾದರೂ ಕೆಡಲು ಬಂದರೆ ಭಾರತದಲ್ಲಿರುವಂತಹ ಮುಸ್ಲಿಂ, ಹಿಂದೂ, ಕ್ರಿಶ್ಚಿಯನರು, ಪಾರ್ಸಿಯರು ಒಟ್ಟಾಗಿ ಇನ್ನೊಂದು ಸ್ವಾತಂತ್ರ್ಯ ಸಂಗ್ರಾಮವನ್ನು ಇಲ್ಲಿ ನಡೆಸಿ ಭಾರತದ ಇತಿಹಾಸವನ್ನು ಜಗತ್ತಿಗೆ ತೋರಿಸುವಂತಹ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿ ಬರುತ್ತದೆ ಎಂದು ಹೇಳುತ್ತಾ ನನ್ನ ಮಾತಿಗೆ ಕಡಿವಾಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ತಆಲಾ ವಬರಕಾતુಹು.